ಸೊ ನೋಡಿದ್ವಿ ವೀಕ್ಷಕರೇ, ಎಷ್ಟಣ್ಣ? 18 ಲಕ್ಷ.
18 ಲಕ್ಷ ಕೇಳವ್ರೆ ಅಣ್ಣ.
ಕೇಳೋ ಇನ್ನೂ ಕೊಟ್ಟಿಲ್ಲ ಆದ್ರೆ.
ಕೊಡ್ಲಿಲ್ಲ ಇವರು. ಅವ್ರು ಬಾಯಿ ಬಿಟ್ಟು ಕೇಳಿರೋದು, ಇವ್ರು ವ್ಯಾಪಾರ ಹೇಳಿದ್ರು ಇನ್ನ ಮ್ಯಾಗೆ ಹೋಗುವ ಏನು.
ಸೊ ವೀಕ್ಷಕರೇ, ಇಲ್ಲೇನು ನೋಡ್ತಾ ಇರ ಇದನ್ನ ನೋಡಕ್ ಮಾತ್ರ ನಿಮ್ಗೆ ಸಖತ್ ದೈತ್ಯಾಕಾರ ಸೈಜಲ್ಲಿ ಮಾತ್ರ ಸಖತ್ ದೊಡ್ಡದಾಗಿದೆ ವೀಕ್ಷಕರೇ.
ಹೌದು ಸರ್.
ಇದು ಸುಮಾರು ನನಗನ್ನಿಸ್ತಂಗೆ ಒಂದು 17 ಲಕ್ಷ ಹೇಳೋದಂತೆ ನಮಗೆ ಇದು.
ಇವು ಬರ್ತವೆ ಸಾ 7.5 ಅಡಿ. ಇದು ನಾವು ಫಸ್ಟು ಸ್ಟಾರ್ಟಿಂಗು ಇದು ಚಿಕ್ಕಮಂಗ್ಳೂರಿತ್ತು.
ಹಾಂ
ಇದನ್ನ ತಗೊಬಂದು ತುಮಕೂರು ಸುಧಾಕಣ್ಣವರು ಕೂಟ ಮಾಡಿ 5.5 ಲಕ್ಷಕ್ಕೆ ಆನೇಕಲ್ ಸಟ್ಟಳಿ ಕೊಟ್ಟಿದ್ರು.
ಹಾಂ ಹಾಂ
ಸಟ್ಟಳಿಲಿ ಅವರು ಜಾತ್ರೆ ಪಾತ್ರೆ ಎಲ್ಲ ಮುಗಿದು ನಂತರ ಯಾರೋ ಕೊಡ್ತಾರೆ ಏನು ಗೊತ್ತಾಗಿ ನಾವು ಹೋಗಿ 6,80,000 ಕರ ಎತ್ಕೊಳ್ಳು ಜೊತೆ ತಕೊಂಡು ಒಂದು ವರ್ಷ ಆಯಿತು.
ಒಂದಕ್ಕೆ ಜೊತೆಗೆ. ಹಾಂ ಓಕೆ. ಹಾಂ ಹಾಂ
ಇಷ್ಟು ದಪ್ಪ ಇಷ್ಟು ಉದ್ದ ಇರಲಿಲ್ಲ,
ಹಾಂ ನೀವು ಚಿಕ್ಕದಾಗಿತ್ತು ಸ್ವಲ್ಪ. ಹಾಂ ಹಾಂ ಹಾಂ
ಚಿಕ್ಕದಾಗೆ ಇದ್ದು. ಅದೇ ತಾನೇ ಆರಲ್ಲಿಂದ ಬಿದ್ದಿದ್ದ ಸರ್ ಹೊಸಬಾಯಿ.
ಹಾಂ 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 ಹಾಂ
ಈ ಸ್ವಲ್ಪ ಓನರು ಹಂಗೆ ಈಗ ಹೆಂಗೆ ದನ ಬೆಳೆದವೆ, ಓನರು ಹಂಗೆ ಜೋರಾಗಿ ಬೆಳೆದವ್ರು. ಆದ್ರಿಂದ ಹಂಗೆ ಸಾಕೋಕೆ ಅನುಕೂಲ, ಸಣ್ಣ ಪುಟ್ಟವ್ರ ಕೈಲಿ ಆಗಲ್ಲ ಸರ್.
ಸೊ ಅದೇ ಹಾಂ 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 ನಾವು ಹೆಂಗೆ ಆಹಾರಕ್ಕೆ ಬೆಳೆಸ್ತೀವಿ ಅದ್ರ ಮೇಲೆ ಹೋಗುತ್ತಲ್ಲ.
ಅದ್ರ ಮೇಲೆ ಸರ್. ನಿನ್ನೆ ಸಾಯಂಕಾಲ ಇಂದ್ರ ಸಣ್ಣವ್ರ ಹತ್ರ 17.5 ಲಕ್ಷಕ್ಕೆ ಕೇಳಿ ಒಂದು 18 ಲಕ್ಷಕ್ಕೆ ಕೇಳೋರ.
ಹಾಂ ಹಾಂ ಎಷ್ಟು ಒಂದಕ್ಕೆ ಜೊತೆ?
ಇವರು ಇನ್ನೂ ಒಂದು ವರ್ಷ ಕೊಡಲ್ಲ ಜೊತೆ.
ಹಾಂ ಓಕೆ. ಹಾಂ ಸೊ ನೋಡಿದ್ವಿ ವೀಕ್ಷಕರೇ, 17 ಲಕ್ಷ. ಎಷ್ಟಣ್ಣ? 18 ಲಕ್ಷ.
18 ಲಕ್ಷಕ್ಕೆ ಕೇಳೋವ್ರೆ ಅಣ್ಣ.
ಕೇಳೋ ಇನ್ನೂ ಕೊಟ್ಟಿಲ್ಲ ಆದ್ರೆ.
ಕೊಡ್ಲಿಲ್ಲ ಇವರು. ಅವ್ರು ಬಾಯಿ ಬಿಟ್ಟು ಕೇಳಿರೋದು, ಇವ್ರು ವ್ಯಾಪಾರ ಹೇಳಿದ್ರು ಇನ್ನ ಮ್ಯಾಗೆ ಹೋಗುವ ಏನು ಈ ಕೇಳಿರೋದು.
ಓ ಸುಮ್ಮನೆ ಅವ್ರ ಅಂದಾಜಿಗೆ ಹೇಳಿದ ಅಷ್ಟೇ ಅದು. ಓಕೆ ಬೇಗ ನೋಡಿ ವೀಕ್ಷಕರೇ, 18.
ಕೊಟ್ರೆ ಈ ಕ್ಷಣನೇ ಹಿಡ್ಕೊಯ್ತಾರೆ ಅವರು.
ಯಾಕಂದ್ರೆ ನಿಜ ನೋಡಕ್ಕೂ ಹಂಗೆ ಇದಾವೆ ಆಕ್ಚುಲಿ ಇದು ಹೇಳ್ಬೇಕಂದ್ರೆ.
ಬೇಬಿ ಮುಗಿಸ್ಕ ಕೊಡ್ತೀವಿ ಕೊಡಿ ಇಂದ್ರ ಸಣ್ಣಂದ್ಬಿಟ್ಟು. ಹೌದು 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 ಅಣ್ಣ.
ಸೈಜ್ ಮಾತ್ರ ನಿಜ ವೀಕ್ಷಕರೇ, ನಿಜ ಸೈಜ್ ಮಾತ್ರ ಸಕ್ಕತ್ತಾಗಿದೆ ಮಾತ್ರ.
ಹಾಂ
ಅದು ಹಾಲ್ ಬಣ್ಣ ಅಂತ ಹೇಳ್ತಾರೆ, ಬಣ್ಣ ಹೇಗಿದೆ ಅಂದ್ಬಿಟ್ಟು ನಿಮಗೆ ಸೈಜ್ ಹೈಟ್ ಕಂಪೇರ್ ಮಾಡ್ಬೇಕಂದ್ರೆ ಆಕ್ಚುಲಿ ವೈಡ್ ಆಂಗಲ್ ಹಾಕಿನಿ, ಆ ಕಾರಣ ನಿಮ್ಗೆ ಗೊತ್ತಾಗ್ತಿಲ್ಲ ಅನ್ಕೋತೀನಿ.
ಇದೇ ಒರಿಜಿನಲ್ ಹಾಲ್ ಬಣ್ಣ ಸರ್.
ಸಖತ್ ಹೈಟ್ ಇದೆ ಮಾತ್ರ ಇದು. ಆ ಕಡೆ ಒಂದು ಜಸ್ಟ್ ನಾನು ನಿಂತ್ಕೊಂಡು ತೋರಿಸ್ತೇನೆ ನಿಮ್ಗೆ ಹೇಗೆ ಬರುತ್ತೆ ಅಂದ್ಬಿಟ್ಟು. ನೋಡಿ ವೀಕ್ಷಕರೇ, ಅಬ್ಸರ್ವ್ ಮಾಡ್ತಿರ್ಬೋದು, ನಾನು 5'11 ಇದ್ದೀನಿ, ಅಬ್ಸರ್ವ್ ಮಾಡ್ಬೋದು ನನಗೆ ಎಷ್ಟು ಹೈಟ್ ಇದೆ ಅಂದ್ಬಿಟ್ಟು ನಿಮ್ಗೆ ಅದೊಂದು ಗೊತ್ತಾಗುತ್ತೆ ಹೈಟ್ ಎಷ್ಟು ದೊಡ್ಡದಾಗಿ ಬರುತ್ತೆ ಅಂದ್ಬಿಟ್ಟು. ಸಕ್ಕತ್ತಾಗಿದೆ ಮಾತ್ರ ನಿಮ್ಗೆ. ನೋಡಿ ಹೆಂಗಿದೆ, ಸೂಪರ್, ಎಷ್ಟು ಸ್ಮೂತ್ ಆಗಿದೆ ಗೊತ್ತಾಯ್ತು ನೋಡಕ್ಕೆ. ಸೊ ಇದೆಲ್ಲ ಏನಣ್ಣ, ಇದೆಲ್ಲ ಹಿಂಗ್ ಬರ್ತಲ್ಲ, ಏನಿದೆ ಇದ್ರ ಬಗ್ಗೆ?
ದನ ಮೇಯ್ದಂಗೆ ಈ ಬಾಡಿ ಬಿಲ್ಡ್ರು ಏನ್ ಬಾಡಿ ಮಾಡ್ತಾರೆ, ಚೆಸ್ಟ್ಗಳು ಬರ್ತದಲ್ಲ, ಇದೇ ಎದೆ ಭಾಗ.
ಹ್ಮ್ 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 ಹಾ ವಾ ಹೌದಾ, ಎದೆ ಭಾಗ ಅದಕ್ಕೆ.
ಹೌದು, ಎದೆ ಭಾಗ.
Okay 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 okay.
ಹೌದು.
ನೋಡಿ ಇದಕ್ಕೂ ಇದೆ, ನೋಡಿ ಅಬ್ಸರ್ವ್ ಮಾಡ್ತಿರ್ಬೋದು ವೀಕ್ಷಕರೇ, ಇದಕ್ಕೂ ಇದೆ.
ನೋಡಿ.
ಸೊ ನೋಡಿ ಏನೋ ಇಷ್ಟು ದೊಡ್ಡದಾಗಿದ್ರು ಪಾಪ ಎಷ್ಟು ಸ್ಮೂತ್ ಆಗಿದೆ ನೋಡಿ, ಎಳೆ ಮಗುದ ರೀತಿ ಕಡೆಯಲ್ಲು.
ಎರಡು ಕಡೆ ಸರ್. ಹಾಂ, ಹೊಸಪಾಯಿ ನೋಡಿ ಇಲ್ಲಿ ಮಳೆ ಈಗ ಕೆಡಗಿ ಒಂದು ವರ್ಷನೂ ಹಾಲಿಲ್ಲ sir.
Okay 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 okay.
8-9 ತಿಂಗಳಾಗಿದೆ.